ಸೊ ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಸೆಟ್ಗೆ ಯಾರ್ಯಾರು ಎಂಟ್ರಿ ಆಗಿದ್ದಾರೆ ಅಂತಂದ್ಬಿಟ್ಟು ನಾನು ಹೇಳಿದೆ. ಕಂಟೆಸ್ಟೆಂಟ್ಗಳು ಸದ್ಯ ಇಬ್ಬರು ಈಗ ಎಂಟ್ರಿ ಆಗಿದ್ರು. ಈಗ ಮತ್ತೆ ಕಂಟೆಸ್ಟೆಂಟ್ಗಳು ಕೂಡ ಈಗ ಬಂದಿದ್ದಾರೆ. ಆಲ್ಮೋಸ್ಟು ಇಲ್ಲಿ ವಿಡಿಯೋನ ಲೆಂತ್ ಆಗಿ ಇಲ್ಲಿ ಮಾಡೋಕೆ ಹೋಗಲ್ಲ. ಇವತ್ತ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಏನೇನೋ ನಿಮ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ, ಎಲ್ಲ ಬಿಗ್ ಬಾಸ್ ರಿಲೇಟೆಡೇ ಇರುತ್ತೆ. ಇವಾಗ ಒಂದು ಜಾನ್ವಿ ಅವರು ಎಂಟ್ರಿ ಆಗಿತ್ತು, ಮತ್ತು ಮೇಘಾ ಶೆಟ್ಟಿ ಅವ್ರದ್ದು ಕೂಡ ಅಲ್ಲಿ ಎಂಟ್ರಿ ಆಗಿದೆ ಅಂತಂದ್ಬಿಟ್ಟು ನಾನು ಈಗ ಹೇಳಿದೆ ಬಿಗ್ ಬಾಸ್ ಸೆಟ್ಗೆ. ಮತ್ತು ಗ್ರ್ಯಾಂಡ್ ಓಪನಿಂಗ್ಗೆ ಯಾರ್ಯಾರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೋ ಸದ್ಯ ಇವಾಗ ಅವರೆಲ್ಲರೂ ಕೂಡ ಬಿಗ್ ಬಾಸ್ ಸೆಟ್ಗೆ ಎಂಟ್ರಿ ಆಗ್ತಿದೆ. ನಿಮಗೆ ಗೊತ್ತಿದೆ, ಬಿಗ್ ಬಾಸ್ ಮನೆಯೊಳಗಡೆ ಹೋಗಲ್ಲ ಯಾರು ಕೂಡ. ಅಲ್ಲೇ ಇವಾಗ ಆ ಒಂದು ಸೆಟ್ ಏನು ನಡೆಯುತ್ತೆ ಆ ಒಂದು ಸೆಟ್ಗೆ ಈಗ ಎಂಟ್ರಿ ಕೂಡ ಆಗಿದ್ದಾರೆ. ಈಗ ಮೂರನೇ ಹೆಸರು ಕೂಡ ಇಲ್ಲಿ ಕೇಳಿ ಬಂದಿದೆ. ಮೂರನೇದು ಆಲ್ಮೋಸ್ಟ್ ಎಲ್ಲರೂ ಕೂಡ ಎಕ್ಸ್ಪೆಕ್ಟೆಡ್ ಮಾಡಿರ್ತೀರಾ, ಒಬ್ಬರಿಗೆ ಅನ್ಎಕ್ಸ್ಪೆಕ್ಟೆಡ್ ಕೂಡ ಇರಬಹುದು. ಸೂರಜ್ ಅವರು ಕ್ವಾಟ್ಲೆ ಕಿಚನ್ ಅಲ್ಲೂ ಕೂಡ ಅಷ್ಟೇ, ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲೂ ಕೂಡ ಅಷ್ಟೇ. ಇವರು ಸಿಕ್ಕಾಪಟ್ಟೆ ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ಕೆಲಸ ಮಾಡ್ಕೊಂಡು ಬಂದಿದ್ರು. ಸದ್ಯ ಈ ಸತಿ ಬಿಗ್ ಬಾಸ್ ಸೀಸನ್ 12ಗೆ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನನ್ನ ಒಂದು ಒಪಿನಿಯನ್ ಇದೆ. ಇವ್ರ ಸೆಲೆಕ್ಷನ್ ಕೂಡ ಗುಡ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ ಸೂರಜ್ ಅವರು. ಈ ಸತಿ ಅವರು ಕೂಡ ಇವಾಗ ಬಿಗ್ ಬಾಸ್ ಮನೆಗೆ ಆಲ್ರೆಡಿ ಎಂಟ್ರಿ ಆಗಿದ್ದಾರೆ ಸೆಟ್ಟಿಗೆ. ಮನೆ ಅಂತಂತ ಅಂದ್ರೆ ಮನೆ ಒಳಗಡೆ ಅಲ್ಲ, ನಾನು ಪ್ರತಿ ಸತಿನೂ ನಾನು ಮನೆ ಅಂತ ಹೇಳ್ತಾ ಇದ್ದೇನೆ, ಯಾಕೆಂದ್ರೆ ಆ ಒಂದು ಸೆಟ್ಟಲ್ಲಿ. ಮತ್ತೆ ಆ ನಂತರ ಇಲ್ಲಿ ನಾಲ್ಕನೇ ಹೆಸರು ಇಲ್ಲಿ ಕೇಳಿ ಬಂದಿದ್ದು ಯಾರ್ದಪ್ಪ ಅಂತಂದ್ರೆ ಅಭಿಷೇಕ್ ಅವರು. ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಇವರು ಪರಿಚಯ ಇರ್ತಾರೆ, ಇನ್ನು ಸ್ವಲ್ಪ ಜನಕ್ಕೆ ಪರಿಚಯ ಇರಲ್ಲ. ಏನಕ್ಕೆ ಅಂತಂದ್ರೆ ಕಳೆದ ಸತಿ ಬಿಗ್ ಬಾಸ್ ಸೀಸನ್ 11 ಅಲ್ಲಿ ಇವರು ಗೆಸ್ಟ್ ಆಗಿ ಬಿಗ್ ಬಾಸ್ ಮನೆಯೊಳಗಡೆ ಬಂದಿದ್ರು. ವಧು ಧಾರಾವಾಹಿ ಅನ್ನೋದು ಕಳೆದ ಸೀಸನ್ ನೀವು ನೋಡಬಹುದು. ಯಾವುದೇ ಹೊಸ ಧಾರಾವಾಹಿಗಳು ಇಲ್ಲಿ ಸ್ಟಾರ್ಟ್ ಆಗಿತ್ತು, ಯಜಮಾನ, ವಧು ಈ ರೀತಿಯಾದ ಧಾರಾವಾಹಿಗಳದ್ದು ಒಂದು ಪ್ರಮೋಷನ್ಗೋಸ್ಕರ ಇವರು ಎಂಟ್ರಿ ಆಗಿದ್ರು. ಅವರು ಅಭಿಷೇಕ್ ಅನ್ನೋರು. ವಧು ಅನ್ನೋ ಧಾರಾವಾಹಿ ಇತ್ತೀಚೆಗಷ್ಟೇ ಇಲ್ಲಿ ಕೊನೆ ಆಯಿತು. ಮತ್ತೆ ಇದು ಬೇಗನೆ ಇಲ್ಲಿ ಎಂಡ್ ಆಯಿತು ಅಂತ ಹೇಳ್ಬೋದು. ಇವಾಗ ಅವರು ಕೂಡ ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ಕೆಲಸ ಮಾಡಿದ್ರಲ್ಲ, ಬೇಗನೆ ಚಾನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು ಅವ್ರಿಗೆ. ಅವರು ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಆಲ್ರೆಡಿ ಎಂಟ್ರಿ ಆಗಿದೆ. ಇನ್ನು ನೆಕ್ಸ್ಟು ಸ್ಪಂದನಾ ಸೋಮಣ್ಣ ಅವರು ಆಲ್ಮೋಸ್ಟು ಕರಿಮನೆಯಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ರು. ನಿಜವಾಗ್ಲೂ ಕೂಡ ಇತ್ತೀಚೆಗಷ್ಟೇ ಅದು ಎಂಡ್ ಆಗಿದ್ದು. ತುಂಬ ಚೆನ್ನಾಗಿ ಒಂದು ಧಾರಾವಾಹಿ ಮೂಡಿ ಬಂದಿತ್ತು. ಏನಕ್ಕೆ ಅಂತಂದ್ರೆ ಅಷ್ಟೊಂದು ಫ್ಯಾನ್ ಫಾಲೋವರ್ಸ್ ಕೂಡ ಇಲ್ಲಿ ಇದ್ರು. ಇತ್ತೀಚೆಗಷ್ಟೇ ಇಲ್ಲಿ ಮುಗಿದಿತ್ತು. ಬರ್ತಾರೆ ಬರ್ತಾರೆ ಅಂತ ಹೇಳ್ತಿದ್ರು. ಈಗ ಕನ್ಫರ್ಮ್ ಕೂಡ ಆಗಿದೆ. ಅವರು ಕೂಡ ಬಿಗ್ ಬಾಸ್ ಸೆಟ್ಟಿಗೆ ಈಗ ಎಂಟ್ರಿ ಆಗಿದ್ದಾರೆ ಸ್ಪಂದನಾ ಸೋಮಣ್ಣ ಅವರು. Boys versus girls reality show ನೀವೆಲ್ಲ ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಅದರಲ್ಲೂ ಕೂಡ ಇವರು ಇದ್ರು, ತುಂಬ ಚೆನ್ನಾಗಿ ಆಟ ಆಡಿದ್ರು. ನೋಡೋಕ್ಕೂ ಕೂಡ ತುಂಬಾನೇ ಚೆನ್ನಾಗಿದ್ದಾರೆ. ಆಲ್ಮೋಸ್ಟ್ ನೀವು ನೋಡ್ಬೋದು, ಜಾನ್ವಿ ಅವರು ಇರ್ಬೋದು, ಮೇಘಾ ಶೆಟ್ಟಿ ಅವರು ಇರ್ಬೋದು, ಮತ್ತೆ ಸ್ಪಂದನಾ ಸೋಮಣ್ಣ ಇರ್ಬೋದು, ಮೂರೂ ಜನ ಕೂಡ ತುಂಬಾನೇ ನೋಡೋಕ್ಕೆ ಇರ್ಬೋದು, ಮಾತಾಡೋಕ್ಕಿರ್ಬೋದು, ಎಲ್ಲದರಲ್ಲೂ ಕೂಡ ಎಕ್ಸಲೆಂಟ್ ಆಗಿ ತುಂಬ ಚೆನ್ನಾಗಿದ್ದಾರೆ. ಈ ಸತಿ ಬಿಗ್ ಬಾಸು 100% ಆಗಿ ಒಂದು ಹೈಪ್ ಅಂತೂ ಕ್ರಿಯೇಟ್ ಮಾಡಿದೆ. ಅದ್ರ ಪ್ರಕರಣ ಇಲ್ಲಿ ಇರುತ್ತೆ ಅಂತ ಕೂಡ ಇಲ್ಲಿ ಗೊತ್ತಾಗ್ತದೆ. ಮತ್ತೆ ಇನ್ನೊಂದು ಹೆಸರು, ಇನ್ನೊಬ್ರು ಕೂಡ ಇಲ್ಲಿ ಎಂಟ್ರಿ ಆಗಿದ್ದಾರೆ. ಅವ್ರು ಯಾರಪ್ಪ ಅಂತಂದ್ರೆ ಧನುಷ್ ಗೌಡ ಅವರು. ಕಳೆದ ಸೀಸನ್ ಅಲ್ಲಿ ಇಲ್ಲಿ ಗೀತಾ ಸೀರಿಯಲ್ನಲ್ಲಿ ಅಭಿನಯಿಸಿದಂತಹ ಭವ್ಯ ಗೌಡ ಅವ್ರಿಗೆ ಚಾನ್ಸ್ ಸಿಕ್ಕಿತ್ತು. ಈಗ ಧನುಷ್ ಗೌಡ ಅವ್ರಿಗೆ ಚಾನ್ಸ್ ಸಿಕ್ಕಿದೆ. ಅವರು ಕೂಡ ಬಿಗ್ ಬಾಸ್ ಸೆಟ್ಗೆ ಈಗ ಎಂಟ್ರಿ ಆಗಿದ್ದಾರೆ. ಆಲ್ಮೋಸ್ಟ್ 6 ಹೆಸರುಗಳನ್ನ ಇಲ್ಲಿ ನಾನು ಹೇಳಿದ್ದೀನಿ. ಒಂದು ಜಾನ್ವಿ, ಮೇಘನಾ ಶೆಟ್ಟಿ ಅವರು, ಸೂರಜ್ ಅವರು, ಮತ್ತೆ ಅಭಿಷೇಕ್ ಅವರು, ಸ್ಪಂದನಾ ಸೋಮಣ್ಣ ಅವರು, ಧನುಷ್ ಗೌಡ ಅವರು. ಸದ್ಯ ಇಷ್ಟು ಜನದಲ್ಲಿ ನಿಮ್ಮ ಸಪೋರ್ಟ್ ಯಾರಿಗಿರುತ್ತೆ, ಮತ್ತೆ ಇನ್ನೂ ಯಾರ್ಯಾರನ್ನ ನೀವು ಬಿಗ್ ಬಾಸ್ ಮನೆಯೊಳಗಡೆ ನೋಡಬೇಕು ಅಂತ ಇದ್ದೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರ್ಯಾರು ಎಂಟ್ರಿ ಆಗ್ತಾರೆ ಅನ್ನೋದ್ರ ಬಗ್ಗೆ ಯಾವುದಾದ್ರೂ ಒಂದು ಅಪ್ಡೇಟ್ ಸಿಕ್ತು ಅಂತಂದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಿಮ್ಗೇನಾದ್ರೂ ಏನಾದ್ರು ಡೌಟ್ ಇತ್ತು ಅಂತಂದ್ರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.